ನಿಮ್ಮ ಪ್ರೀತಿ ನಿಮ್ಮಿಂದ ದೂರ ಆಗಿರ್ಬೋದು, ಅಥವಾ ನೀವು ಪ್ರೀತಿ ಮಾಡುವಂತಹ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಜೊತೆ ಇದ್ರೂ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರಬಹುದು, ಅಥವಾ ನಿಮ್ಮ ಮಾತಿಗೆ ವ್ಯಾಲ್ಯೂ ಕೊಡದೇ ಇರಬಹುದು, ನಿಮ್ಮನ್ನು ಮುಂಚಿನ ಥರ ಪ್ರೀತಿ ಮಾಡದೇ ಇರಬಹುದು, ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಗಿರಬಹುದು. ಪುನಃ ನಿಮಗೆ ಅವರು ಬೇಕು, ಅವರು ನಮ್ಮ ಜೀವನದಲ್ಲಿ ಬರಬೇಕು, ನಮ್ಮ ಹುಡುಗಿ ಹುಡುಗ ನಮ್ಮ ಜೀವನದಲ್ಲಿ ಬರೋದ್ರಿಂದ ನಾವು ತುಂಬ ಸಂತೋಷವಾಗಿರ್ತೇವೆ ಅನ್ನೋದಾದರೆ ನೀವು ನಾನು ಇವತ್ತು ಹೇಳುವಂತಹ ಈ ಒಂದು ತಂತ್ರವನ್ನು ಮಾಡಬಹುದು. ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಇಲ್ಲಿ ಯಾವುದೇ ಒಂದು ವಿಧಿ ವಿಧಾನ ನಿಯಮ ಅನ್ನೋದು ಇಲ್ಲ, ಯಾರು ಬೇಕಿದ್ರೂ ಮಾಡ್ಬೋದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೂ, ಸಮಸ್ಯೆ ಆಗಿದ್ರೂ ಅದೆಲ್ಲವೂ ಆದಷ್ಟು ಬೇಗ ಸರಿಯಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ಪ್ರೀತಿ ಮಾಡಿದ ಮೊದಲು ತುಂಬ ಚೆನ್ನಾಗಿರುತ್ತೆ ಆ ದಿನಗಳಿರಬಹುದು, ಅಥವಾ ಸ್ಟಾರ್ಟಿಂಗಲ್ಲಿ ನಿಮ್ಮಿಬ್ಬರ ಮಧ್ಯೆ ಇರುವಂತಹ ಬಾಂಡಿಂಗ್ ಇರ್ಬೋದು, ಕೇರ್ ಇರ್ಬೋದು, ಪ್ರೀತಿ ಇರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ಎಲ್ಲನೂ ಚೆನ್ನಾಗಿರುತ್ತೆ. ಬಟ್ ಪ್ರೀತಿ ಮಾಡಿರ್ತೇವೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕಾಗುತ್ತಾ ಅಥವಾ ಅದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗುತ್ತಾ ಅಂದರೆ ಇಲ್ಲಿ ನೂರರಲ್ಲಿ ನೂರರಷ್ಟು ಜನ ಹೋಗಲ್ಲ, ಒಂದು ನಲವತ್ತೈದು ಪರ್ಸೆಂಟ್ ಜನ ಮಾತ್ರ ರೀಚ್ ಆಗ್ತಾರೆ. ಅವ್ರು ಏನು ಅಂದ್ಕೊಂಡಿದ್ದಾರೆ ಲವ್ ಗೋಲ್ಸ್ ಅಂತ ನಾವು ಏನು ಹೇಳ್ತೇವೆ ಅಲ್ಲಿ. ಮತ್ತು ಕೆಲವರು ಅರ್ಧದಲ್ಲೇ ಪ್ರೀತಿ ಸ್ಟಾಪ್ ಆಗುತ್ತೆ, ಇಲ್ಲ ಪ್ರೀತಿ ಸ್ಟಾಪ್ ಆಗುತ್ತೆ, ಪುನಃ ಒಂದು ಕಡೆ ಇವರ ಲೈಫ್ ಕೂಡ ಸ್ಪಾಯ್ಲ್ ಆಗುತ್ತೆ. ಸಿಲ್ಲಿ ಸಿಲ್ಲಿ ವಿಷಯಕ್ಕೂ ಜಗಳ ಮಾಡ್ತಾರೆ, ಏನೇ ಒಂದು ಸಮಸ್ಯೆ ಇಲ್ಲ ಅಂದ್ರೂ ಅಲ್ಲಿ ಜಗಳ ಆಗುತ್ತೆ, ಈಗೋ ಇರುತ್ತೆ. ಏನೋ ಒಂದು ಚಿಕ್ಕ ವಿಷಯದಲ್ಲಿ ಸಿಲ್ಲಿಯಾಗಿ ಅಥವಾ ತಮಾಷೆಗೆ ಮಾತನಾಡಿದ್ರು ಅದು ಒಂದು ದೊಡ್ಡ ವಿಷಯ ಆಗಿ ಅಲ್ಲಿ ಬ್ರೇಕಪ್ ಆಗುತ್ತೆ, ಸಪರೇಷನ್ ಆಗುತ್ತೆ, ಜಗಳ ಮಾಡ್ಕೊಳ್ತಾರೆ. ಕೆಲವೊಂದು ಸಲ ಒಂದೇಟು ಬೀಳಬಹುದು, ಈ ಥರ ಎಲ್ಲ ಸಿಚುವೇಶನ್ ಆಗುತ್ತೆ. ಫಸ್ಟಿಗೆ ಚೆನ್ನಾಗಿದ್ದಂತಹ ಈ ಜೋಡಿ ಮತ್ತೆ ಯಾಕೆ ಈ ಥರ ಮಾಡ್ತಾರೆ ಅಂದರೆ ಕೆಲವೊಂದು ಸಲ ಇಲ್ಲಿ ಈಗೋ ಪ್ರಾಬ್ಲಮ್ ಇರ್ಬೋದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು, ತಾನು ಪ್ರೀತಿಸಿದ ಹುಡುಗ ಅಥವಾ ಹುಡುಗಿಯ ಮೇಲೆ ನಂಬಿಕೆ ಇಲ್ಲದೆ ಇರಬಹುದು, ಅವರೇನೋ ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿದ್ದಾರೆ ಅಂತ ಒಂದು ರೀತಿಯ ಅನುಮಾನ ಇರಬಹುದು. ಈ ಎಲ್ಲ ಕಾರಣದಿಂದಲೂ ಕೆಲವೊಂದು ಸಲ ಇಲ್ಲಿ ಜಗಳ, ನೋವು, ಕಣ್ಣೀರು, ದುಃಖ ಎಲ್ಲನೂ ಬರುತ್ತೆ.
ನಿಮ್ಮ ಹುಡುಗ ನಿಮ್ಮ ಜೊತೆ ಇಲ್ಲ, ನಿಮ್ಮ ಹುಡುಗಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂದಾಗ ಇದನ್ನು ನೀವು ಮಾಡ್ಬೋದು. ಹಾಗೆಯೇ ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫು ಸೊ ಮೊದಲಿನ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾ ಇಲ್ಲ, ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಜೊತೆ ಇಲ್ಲ ಅಂದಾಗನೂ ಈ ತ ಇದನ್ನು ನೀವು ಈ ತಂತ್ರವನ್ನು ಮಾಡಬಹುದು. ಇದನ್ನು ಯಾರು ಬೇಕಿದ್ರೂ ನಾನು ಮಾಡ್ಬೋದು, ನಾನು ಮೊದಲೇ ಹೇಳಿದ ಹಾಗೆ. ಅಂದರೆ ಇದನ್ನು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಬೇಕು, ಆವಾಗ ಮಾತ್ರ ಇದು ವರ್ಕ್ ಆಗುತ್ತೆ. ಪ್ರೀತಿ ಅನ್ನುವುದು ಒಂದು ಪವಿತ್ರವಾದಂತಹ ಸಂಬಂಧ. ಎಲ್ಲರಿಗೂ ನಿಜವಾದ ಪ್ರೀತಿ ಸಿಗಲ್ಲ, ಕೆಲವರಿಗೆ ಸಿಕ್ಕಿರುತ್ತೆ. ಆ ಪ್ರೀತಿಯನ್ನು ಮುಂದುವರಿಸ್ಕೊಂಡು ಹೋಗಬೇಕಾಗಿರೋದು. ಇಲ್ಲಿ ತಾಳ್ಮೆ ಮುಖ್ಯ ಆಗಿರುತ್ತೆ ಮುಂದುವರಿಸ್ಕೊಂಡು ಹೋಗಬೇಕು ಅಂದ್ರೂ. ಅವರು ಸಡನ್ಲಿ ಆಗಿ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿರ್ಬೋದು, ನಿಮ್ಮ ಕಾಲ್ ಮೆಸೇಜಸ್ ರಿಸೀವ್ ಮಾಡದೇ ಇರ್ಬೋದು, ರಿಪ್ಲೈ ಮಾಡದೇ ಇರ್ಬೋದು, ಅಥವಾ ನಿಮ್ಮ ಜೊತೆ ಚೆನ್ನಾಗಿ ಮಾತನಾಡದೇ ಇರ್ಬೋದು. ಮಾತನಾಡಿದ ತಕ್ಷಣ ನಿಮಗೆ ಬೈಬೋದು, ಅಥವಾ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ತುಂಬ ರ್ಯಾಶ್ ಆಗಿ ನಿಮ್ಮ ಹುಡುಗ ನಿಮ್ಮ ಹುಡುಗಿ ನಿಮ್ಮ ಜೊತೆ ಬಿಹೇವ್ ಮಾಡಬಹುದು. ಮೊದಲಿದ್ದಂತಹ ಪ್ರೀತಿ ಈಗ ಇಲ್ಲ, ಆದ್ರೂ ಅವರು ನಿಮ್ಮನ್ನು ತುಂಬ ಅವಾಯ್ಡ್ ಮಾಡ್ತಾ ಇರ್ಬೋದು, ನಿಮಗೆ ಒಂಥರ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾ ಇರಬಹುದು ಅವರು. ಈ ಎಲ್ಲ ಪ್ರಾಬ್ಲಮ್ ಕೂಡ ಈ ಒಂದು ತಂತ್ರದಿಂದ ಸಾಲ್ವ್ ಆಗುತ್ತೆ. ಕೆಲವೊಂದು ಸಲ ನೀವು ಅವರು ಕಾಲ್ ರಿಸೀವ್ ಮಾಡಿಲ್ಲ ಅಂತ ವಾಯ್ಸ್ ಮೆಸೇಜ್ ಮಾಡ್ಬೋದು, ಕೂಗ್ತಾ ಅಳ್ತಾ, ಅಥವಾ ವಿಡಿಯೋ ಕಾ ವಿಡಿಯೋ ಮಾಡಿ ಹಾಕ್ಬೋದು. ಬಟ್ ಅವರು ಯಾವುದಕ್ಕೂ ರಿಪ್ಲೈ ಮಾಡಲ್ಲ, ನೋಡಿದ್ರು ಸುಮ್ಮನೆ ಇರ್ತಾರೆ. ಕೆಲವೊಂದು ಸಲ ಅವರ ಮನಸ್ಸು ಕರಗಲ್ಲ. ಸೊ ಆವಾಗ ನಾವು ಕೆಲವೊಂದು ತಂತ್ರಗಳನ್ನು, ನಾನಿಲ್ಲಿ ಇವತ್ತು ಸಾತ್ವಿಕ ಕ್ರಮದಲ್ಲಿ ಮಾಡುವಂತಹ ಒಂದು ತಂತ್ರವನ್ನು ಹೇಳ್ತೇನೆ. ಅಂದರೆ ತಂತ್ರ ಮತ್ತು ಇಲ್ಲಿ ಒಂದು ಸಂಕೇತ ಇರುತ್ತೆ, ಇದರ ಜೊತೆ ನಾವು ಇದನ್ನು ಮಾಡ್ತೇವೆ. ಸಂಕೇತದ ಜೊತೆಗೆ ನಾವು ತಂತ್ರವನ್ನು ಬಳಸ್ತೇವೆ. ಹಾಗಾಗಿ ಇದು ತುಂಬ ಪವರ್ಫುಲ್ ಆಗಿ ನಿಮಗೆ ವರ್ಕ್ ಮಾಡುತ್ತೆ. ಏನು ನಿಮಗೆ ಒಂದು ನಿಮ್ಮ ಹುಡುಗ ಹುಡುಗಿಗೆ ಅಥವಾ ನಿಮ್ಮ ಹಸ್ಬೆಂಡ್ ವೈಫಿಗೆ ಏನು ಒಂದು ವೈಬ್ರೇಷನ್ ಪಾಸ್ ಆಗಬೇಕು ನೋಡಿ ಅವರಿಗೆ, ನೀವೇನು ಅಂದ್ಕೊಳ್ತಾ ಇದ್ದೀರಾ. ಸೊ ನಿಮ್ಮ ಜೊತೆ ಅವ್ರು ಮಾತು ಬಿಟ್ಟಿದ್ದಾರೆ, ಮಾತನಾಡ್ತಾ ಇಲ್ಲ, ನಿಮಗೆ ಕಾಲ್ ಮೆಸೇಜಸ್ ಮಾಡ್ತಾ ಇಲ್ಲ, ಅಥವಾ ನಿಮ್ಮನ್ನು ನೋಡಲಿಕ್ಕೆ ಬರ್ತಾ ಇಲ್ಲ, ಮೀಟ್ ಆಗ್ತಾ ಇಲ್ಲ, ಇಂಥದ್ದೆಲ್ಲ ನಿಮ್ಮ ಸಮಸ್ಯೆನೂ ಇಲ್ಲಿ ಪರಿಹಾರ ಆಗುತ್ತೆ. ಆದರೆ ಇದನ್ನು ನೀವು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡಿ. ಅಂದರೆ ನಿಮಗೆ ನಿಜವಾಗಿಯೂ ಅವರ ಮೇಲೆ ಪ್ರೀತಿ ಉಂಟು, ಅವರು ಬೇಕು ನಿಮ್ಮ ಎಂಟೈರ್ ಲೈಫಲ್ಲಿ, ಅವರು ಇಲ್ಲ ಅಂದರೆ ನೀವಿಲ್ಲ. ಸೊ ಅವರಿಲ್ಲದೆ ನೀವು ಲೈಫಲ್ಲಿ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ, ನೀವು ಸಂತೋಷವಾಗಿ ಇಲ್ಲ. ಕೆಲವೊಂದು ಸಲ ಕಣ್ಣೀರು ಹಾಕಿ ನೀವು ನಿಮ್ಮ ಹೆಲ್ತನ್ನು ಹಾಳು ಮಾಡ್ಕೊಳ್ತೀರಾ, ಊಟ ಮಾಡಲ್ಲ, ನಿಮ್ಮ ಕೆಲಸದ ಬಗ್ಗೆ ನೀವು ಫೋಕಸ್ ಮಾಡಲ್ಲ, ಸ್ಟಡೀಸ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ, ಮನೆಯಲ್ಲಿ ಮೌನಿಯಾಗಿರ್ತೀರಾ, ನಿಮ್ಮ ಲೈಫನ್ನೇ ನೀವು ಇಲ್ಲಿ ಹಾಳು ಮಾಡ್ಕೊಳ್ತಾ ಇದ್ದೀರಾ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅವರು ಬೇಕು, ಅವರ ಪ್ರೀತಿ ಬೇಕು ಅಂದಾಗ ನೀವು ಮಾತ್ರ ಇದನ್ನು ಮಾಡಿ. ಏನಕ್ಕಂದರೆ ಒಂದು ಅವ್ರು ನನಗೆ ಮೋಸ ಮಾಡಿ ಹೋಗಿದ್ದಾರೆ, ಸೊ ರಿಟರ್ನ್ ಅವರನ್ನು ನಮ್ಮ ಲೈಫಲ್ಲಿ ಕರೆಸ್ಕೊಂಡು ನಾವು ಅವರಿಗೆ ಸ್ವಲ್ಪ ಚೀಟಿಂಗ್ ಮಾಡುವ ಆ ಥರ ಎಲ್ಲ ಮನಸ್ಥಿತಿಯಿಂದ ಮಾಡಬೇಡಿ, ಆವಾಗ ಇದು ವರ್ಕ್ ಆಗಲ್ಲ. ಏನಕ್ಕಂದರೆ ಇದು ಸಾತ್ವಿಕ ಕ್ರಮದಲ್ಲಿ ನಾವು ಮಾಡುವಂಥದ್ದು, ಮತ್ತು ಇಲ್ಲಿ ಏನೇ ಒಂದು ನೆಗೆಟಿವ್ ಕೂಡ ಆಗಲ್ಲ. ಕೆಲವೊಂದು ತಂತ್ರಗಳು ರಿವರ್ಸ್ ಆಗುತ್ತೆ, ಮತ್ತು ಇದು ಸಾತ್ವಿಕ ಕ್ರಮದಲ್ಲಿ ಮಾಡುವಂಥದ್ದು. ಸಂಕೇತ ಮತ್ತು ತಂತ್ರವನ್ನು ಉಪಯೋಗಿಸಿ ಮಾಡ್ತಾ ಇದ್ದೇವೆ ನಾವು.
ಇದು ಮಾಡಿದ ತಕ್ಷಣವೇ ಆಗುತ್ತಾ ಅಂದರೆ ಕೆಲವೊಂದು ಸಲ ಇದು ತಕ್ಷಣವೇ ವರ್ಕ್ ಆಗುತ್ತೆ. ಇಪ್ಪತ್ನಾಲ್ಕು ಗಂಟೆಯೊಳಗೆ ಅಥವಾ ನಲವತ್ತೆಂಟು ಗಂಟೆಯೊಳಗೆ ವರ್ಕ್ ಆಗುತ್ತೆ. ಇದು ಆಟೋಮೆಟಿಕ್ ಆಗಿ ನಿಮಗೆ ಗೊತ್ತಾಗುತ್ತೆ. ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಒಂದು ಅಲ್ಲಿ ಕ್ರಿಯೇಟ್ ಆಗುತ್ತೆ. ನಮ್ಮ ಹೆಣ್ಮಕ್ಳು ನಮ್ಮ ಡೇ ಟೈಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಯಾವುದೇ ಒಂದು ರೆಸ್ಟ್ರಿಕ್ಷನ್ ಇಲ್ಲ, ಇದೇ ಟೈಮಲ್ಲಿ ಮಾಡಬೇಕು ಅದೇ ಟೈಮಲ್ಲಿ ಮಾಡಬೇಕು ಅಂತ. ಬಟ್ ನಿಮ್ಮ ಮನಸ್ಸು ಕೂಲಾಗಿರಬೇಕು, ಪ್ರಶಾಂತತೆಯಿಂದ ಇರಬೇಕು ನೀವು. ಅಂದರೆ ಯಾರ ಜೊತೆ ಜಗಳ ಮಾಡ್ಕೊಂಡು ಬಂದು ಅಥವಾ ನಿಮ್ಮ ಹುಡುಗನ ಫೋಟೋ ನೋಡಿ, ಹುಡುಗಿಯ ಫೋಟೋ ನೋಡಿ, ವಿಡಿಯೋ ನೋಡಿ, ಅವ್ರಿಗೆ ಕಾಲ್ ಮಾಡಿ ಕೂಗಿ ಹತ್ಕೊಂಡು ಇದನ್ನು ಮಾಡುವುದಲ್ಲ. ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿ ನೀವು ಸಕಾರಾತ್ಮಕ ಮನೋಭಾವನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ನೀವೆಷ್ಟು ಪಾಸಿಟಿವ್ ಆಗಿ ಖುಷಿ ಖುಷಿಯಾಗಿ ಮಾಡ್ತೀರಾ ಅಷ್ಟು ಬೇಗ ನಿಮಗೆ ಇದು ರಿಸಲ್ಟ್ ಬರುತ್ತೆ. ಹಾಗೆಯೇ ಯಾರ ಜೊತೆನೂ ನಾನು ಜಗಳ ಮಾಡಿಕೊಂಡು ಮನೆಯಲ್ಲಿ ಏನೋ ಪೇರೆಂಟ್ಸ್ ಏನಾದರೂ ಹೇಳಿದರು, ಮಮ್ಮಿ ಏನಾದರೂ ಹೇಳಿದರು, ಸೊ ತಮ್ಮನ ಜೊತೆ ತಂಗಿ ಜೊತೆ ಜಗಳ ಮಾಡಿಕೊಂಡು, ಸೊ ಆ ಥರ ಎಲ್ಲ ಜಗಳ ಮಾಡಿ ಬಂದು ಇದನ್ನು ಮಾಡಲಿಕ್ಕೆ ಕೂತ್ಕೊಳ್ಬೇಡಿ. ಸೊ ನೀವು ಯಾವಾಗ ಕೂಲಾಗಿರ್ತೀರ, ಯಾವಾಗ ನಿಮ್ಮ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ, ಫ್ರೆಶ್ ಅಪ್ ಆಗಿಬಿಟ್ಟು ಇದನ್ನು ಮಾಡಿ, ಸ್ನಾನ ಮಾಡಿಯೇ ಮಾಡಬೇಕು, ಪೂಜೆ ಮಾಡಿ ಮಾಡಬೇಕು ಅನ್ನೋದು ಏನೂ ಒಂದು ನಿಯಮ ಇಲ್ಲ ಇಲ್ಲಿ. ನಿಮಗೆ ಯಾವಾಗ ಸಾಧ್ಯ ಆಗುತ್ತೆ, ನೀವು ಯಾವಾಗ ಖುಷಿಯಾಗಿರ್ತೀರ, ನಿಮ್ಮ ಮನಸ್ಸು ಯಾವಾಗ ಕೂಲಾಗಿರುತ್ತೆ, ಶಾಂತವಾಗಿರುತ್ತೆ, ಆವಾಗ ಮಾಡಿ ಇದನ್ನು ನೀವು. ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರೆ, ಕಾಲ್ ಮೆಸೇಜಸ್ ಮಾಡಬೇಕು, ಅವರು ಮತ್ತು ನಾನು ರೀಕನೆಕ್ಟ್ ಆಗಬೇಕು, ಅವರಿಗೆ ನನ್ನ ಪ್ರೀತಿ ಅರ್ಥ ಆಗಬೇಕು, ನನ್ನ ವ್ಯಾಲ್ಯೂ ಅರ್ಥ ಆಗಬೇಕು, ಅವ್ರು ಬೇಕು ನನಗೆ ಜೀವನದಲ್ಲಿ. ನಮ್ಮ ಹಸ್ಬೆಂಡ್ ನಮ್ಮನ್ನು ಬಿಟ್ಟು ಹೋಗಿದ್ದಾರೆ, ವೈಫ್ ನನ್ನಿಂದ ದೂರ ಆಗಿದ್ದಾರೆ. ಸೊ ವೈಫು ಹಸ್ಬೆಂಡ್ ನಡುವೆ ಇರಬೇಕಾದಂತಹ ಒಂದು ಆ ಬಾಂಡಿಂಗ್, ಸಂಬಂಧ, ಸಾಮರಸ್ಯ ಏನೂ ಇಲ್ಲ ಅನ್ನುವ ಸಮಯದಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ಅಂದರೆ ಇಲ್ಲಿ ನೀವು ನೀವು ಯಾವುದನ್ನು ಇಷ್ಟಪಟ್ಟಿದ್ದೀರಾ, ಅವರ ಪ್ರೀತಿಯನ್ನು ಪಡೆಯಲಿಕ್ಕೋಸ್ಕರ ಇದನ್ನು ಮಾಡ್ತಾ ಇದ್ದೀರಾ, ಅವರನ್ನು ಪ್ರೀತಿ ಮಾಡಿರ್ತೀರಾ, ನಿಮಗೆ ಅವರ ಮೇಲೆ ಅಧಿಕಾರ ಇರುತ್ತೆ. ಸೊ ಹಾಗಾಗಿ ನೀವು ಅವರಿಗೋಸ್ಕರ ಇದನ್ನು ಮಾಡ್ಬೋದು. ಹಾಗೆಯೇ ಹಸ್ಬೆಂಡ್ ವೈಫ್ಗೋಸ್ಕರ ಮಾಡ್ಬೋದು, ವೈಫ್ ಹಸ್ಬೆಂಡ್ಗೋಸ್ಕರ ಮಾಡ್ಬೋದು. ನಿಮಗೆ ಯಾರ ಪ್ರೀತಿ ಬೇಕು ನೋಡಿ, ಅವರಿಗೋಸ್ಕರ, ಅವರನ್ನು ಪಡೆಯಲಿಕ್ಕೋಸ್ಕರ ನೀವು ಇದನ್ನು ಮಾಡ್ಬೋದು. ನಿಮ್ಮ ಪ್ರೀತಿಯಲ್ಲಿರುವಂತಹ ಎಂಥದ್ದೇ ಒಂದು ಸಮಸ್ಯೆ ಕೂಡ ಎಷ್ಟೇ ಟೈಮಿಂದ ಇರ್ಬೋದು. ನನಗೆ ತುಂಬ ಕಮೆಂಟ್ಸ್ ಇದರ ಮೇಲೇ ಬರುತ್ತೆ. ಸೊ ಹಾಗಾಗಿ ನಾನು ಇನ್ನೊಂದು ತಂತ್ರವನ್ನು ನಿಮಗೆ ಹೆಲ್ಪ್ ಕೊಡ್ತಾ ಇದ್ದೇನೆ. ಹಂಡ್ರೆಡ್ ಪರ್ಸೆಂಟ್ ಇದು ವರ್ಕ್ ಆಗುತ್ತೆ. ನಂಬಿಕೆಯನ್ನು ಇಟ್ಟು ಮಾಡಿ, ಪಾಸಿಟಿವ್ ಆಗಿ ಮಾಡಿ, ಸಂತೋಷವಾಗಿ ಮಾಡಿ. ನೋಡಿ, ಪ್ರೀತಿಯಲ್ಲಿ ಎರಡು ವಿಧದ ಪ್ರೀತಿ ಇರುತ್ತೆ. ನೀವು ಅಂದ್ಕೊಳ್ಬೋದು ಎರಡು ವಿಧದ ಪ್ರೀತಿ ಅದು ಹೆಂಗೆ ಅಂತ. ಸೊ ನೋಡಿ ಹೇಳ್ತೇನೆ. ಒಂದು ಕಂಡೀಷ್ನಲ್ ಲವ್ ಅಂತ ಹೇಳಿಬಿಟ್ಟು, ಇನ್ನೊಂದು ಅನ್ಕಂಡೀಷ್ನಲ್ ಲವ್ ಅಂತ ಹೇಳಿಬಿಟ್ಟು. ಕಂಡೀಷ್ನಲ್ ಲವ್ ಅಂದರೆ ಹೇಗೆ ಹೇಗೆ ಅಂದರೆ, ಸೊ ನೀವು ಹೇಳಿದ್ದವ್ರು ಕೇಳಬೇಕು. ನೀವೇನು ಹೇಳ್ತೀರಾ, ನೀನು ಅಲ್ಲಿಗೆ ಹೋಗಬೇಡ, ಇಲ್ಲಿಗೆ ಹೋಗಬೇಡ, ಫ್ರೆಂಡ್ಸ್ ಜೊತೆ ಸೇರಬೇಡ. ಹುಡುಗಿಯರಾದರೆ ಕೆಲವು ಸಲ ಬಾಯ್ಸ್ ಆಲ್ಕೋಹಾಲ್ ಅಡಿಕ್ಟ್ ಆಗಿದ್ದರೆ ಅಥವಾ ಸಿಗರೇಟ್ ಸೇರ್ತಾ ಇದ್ದರೆ, ನೀನು ಸಿಗರೇಟ್ ಸೇರೋದನ್ನು ಬಿಟ್ಟರೆ ಮಾತ್ರ ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ, ನಾನು ನಿನ್ನ ಜೊತೆ ಇರ್ತೇನೆ, ನೀನು ಡ್ರಿಂಕ್ಸ್ ಮಾಡಬಾರ್ದು, ಮತ್ತು ನೀನು ಇಷ್ಟು ಸ್ಯಾಲರಿಯ ಜಾಬ್ಗೆ ಸೇರಬೇಕು, ಸ್ವಂತ ಮನೆ ಮಾಡಬೇಕು, ಈ ಥರ ಇದ್ದರೆ ನಾನು ನಿನ್ನನ್ನು ಪ್ರೀತಿ ಮಾಡ್ತೇನೆ. ಸೊ ಅಂದರೆ ಇಲ್ಲಿ ಕಂಡೀಷ್ನಲ್ ಆಗ್ತಾರೆ, ಅಂದರೆ ಕಂಡೀಷನ್ ಇರುತ್ತೆ.
ಏನೇ ಒಂದು ಕಂಡೀಷನ್ ಇರುತ್ತೆ. ಬಟ್ ಅನ್ಕಂಡೀಷನ್ ಲವ್ ಅಂದರೆ ಹೇಗೆ? ಏನು ಕಂಡೀಷನ್ ಇಲ್ಲ, ನೀನು ಹೆಂಗಿದ್ಯಾ ನನಗೆ ಇಷ್ಟ, ನೀವು ಯಾರ ಜೊತೆ ಬೇಕಿದ್ದರೂ ಮಾತನಾಡಿ ಅಥವಾ ನಿಮಗೆ ಇಷ್ಟ ಬಂದ ಥರ ಇರಿ, ನಾನೇನು ನಿಮ್ಮನ್ನು ಕೇಳಲ್ಲ, ಹೇಗಿದ್ರೂ ನಮ್ಮ ಹುಡುಗಿ ನನಗೆ ಇಷ್ಟ, ಹೇಗಿದ್ರೂ ನಮ್ಮ ಹುಡುಗ ನನಗೆ ಇಷ್ಟ. ಸೊ ಇದು ಅನ್ಕಂಡೀಷ್ನಲ್ ಲವ್. ಹೆಚ್ಚಿನವರು ಅನ್ಕಂಡೀಷ್ನಲ್ ಲವನ್ನು ಬಯಸ್ತಾರೆ. ಅಂದರೆ ಅವರ ಮೇಲೆ ತುಂಬ ಒತ್ತಡವನ್ನು ಹೇರಲಿಕ್ಕೆ ಯಾರು ಕೂಡ ಇಷ್ಟಪಡಲ್ಲ. ನಮ್ಮ ಹುಡುಗ ನಾನು ಹೇಳಿದ ಹಾಗೆ ಕೇಳಬೇಕು, ಬಟ್ ಅದು ವಿಪರೀತ ಆಗಬಾರ್ದು. ಅಂದರೆ ಕೆಲವೊಂದು ಸಲ ಎಲ್ಲ ಅವರ ವೈಯಕ್ತಿಕ ಸ್ವಾತಂತ್ರ್ಯವನ್ನು ನಾವು ಕಿತ್ಕೊಳ್ಬಾರ್ದು. ಸೊ ಹೇಗಿದ್ರೂ ಅವರು ನಮಗೆ ಇಷ್ಟ. ನೀವು ಇಲ್ಲಿ ಅವರ ಪ್ಯೂರ್ ಸೋಲನ್ನು, ಪ್ಯೂರ್ ಕ್ಯಾರೆಕ್ಟರನ್ನು ಮಾತ್ರ ನೀವು ಇಷ್ಟಪಡ್ತೀರಾ. ಸೊ ಅವರ ಮೇಲೆ ಯಾವುದೇ ಒಂದು ರೀತಿಯ ಕಂಡೀಷನ್ ಹಾಕಲ್ಲ. ಅವರನ್ನು ನಿಮ್ಮ ಅಂದರೆ ಫುಲ್ಲು ಟೋಟಲಾಗಿ ಹಂಡ್ರೆಡ್ ಪರ್ಸೆಂಟ್ ಕಂಟ್ರೋಲಲ್ಲಿ ಇಡಲಿಕ್ಕೆ ಇಟ್ಕೊಳ್ಳಿಕ್ಕೆ ನೀವು ಬಯಸಲ್ಲ. ಅಂದರೆ ಪ್ರೀತಿಯಲ್ಲಿ ಕಂಡೀಷನ್ ಇರಬೇಕು, ಆದರೆ ತುಂಬ ಓವರ್ ಆಗಿರಬಾರ್ದು. ಸೊ ಹಾಗಾಗಿ ಇವತ್ತು ನಾನು ನಿಮಗೆ ಎರಡು ಕೂಡ ಹೇಳಿಕೊಡ್ತೇನೆ, ಕಂಡೀಷ್ನಲ್ ಮತ್ತು ಅನ್ಕಂಡೀಷ್ನಲ್ ಲವ್ಗೂ ಹೇಳಿಕೊಡ್ತೇನೆ. ಏನು ಮಾಡಬೇಕಂದ್ರೆ ಒಂದು ಪೇಪರ್ ತಗೊಳ್ಬೇಕು. ಪೇಪರ್ ತಗೊಂಡ್ಬಿಟ್ಟು ನಾನು ಒಂದು ಸಂಕೇತವನ್ನು ತೋರಿಸ್ತೇನೆ. ಆ ಸಂಕೇತವನ್ನು ನೀವು ಕೆಂಪು ಇಲ್ಲ ಅಂದರೆ ಪಿಂಕ್, ಗುಲಾಬಿ ಇಲ್ಲ ಅಂದರೆ ರೆಡ್ ಇಂಕ್ ಪೆನ್ನಲ್ಲಿ ನೀವು ಬರೀಬೇಕಾಗುತ್ತೆ. ಆ ಸಂಕೇತವನ್ನು ನೀವು ಯಾವುದೇ ಒಂದು ವೈಟ್ ಪೇಪರ್ ಶೀಟಲ್ಲಿ ಬರೀಬೋದು ಇದನ್ನು. ಇಲ್ಲ ಅಂದರೆ ನೀವು ಇದನ್ನು ನಾನು ಫಸ್ಟ್ ಬರೆಯುವುದನ್ನು ಹೇಳಿಕೊಡ್ತೇನೆ. ಇಲ್ಲ ಅಂದರೆ ನೀವು ಇದನ್ನು ಪ್ರಿಂಟೌಟ್ ತೆಗೆದುಬಿಟ್ಟು ನಾನು ಹೇಳುವ ಥರ ಇದನ್ನು ನೀವು ಅಂದರೆ ತಂತ್ರವನ್ನು ಮಾಡಬೇಕಾಗುತ್ತೆ. ಈ ಸಿಂಬಲನ್ನು ಹೇಗೆ ಬರೆಯುವುದಂತ ಹೇಳಿಕೊಡ್ತೇನೆ ನೋಡಿ. ಇಲ್ಲಿ ನಾನು ವೈಟ್ ಪೇಪರ್ ಮೇಲೆ ಬ್ಲೂ ಇಂಕ್ ಪೆನ್ನಿನಿಂದ ಬರೀತಾ ಇದ್ದೇನೆ. ನೀವು ರೆಡ್ ಇಲ್ಲ ಅಂದರೆ ಪಿಂಕ್ ಇಂಕ್ ಪೆನ್ನಲ್ಲಿ ಬರೆಯಿರಿ. ಅಂದರೆ ನಂಗೆ ಕರೆಕ್ಟ್ ಕಾಣಲ್ಲ ಅಂತ ಬ್ಲೂ ಇಂಕ್ ಪೆನ್ನಲ್ಲಿ ಬರೀತಾ ಇದ್ದೇನೆ ನೋಡಿ. ಒಮ್ಮೆ ನೀವು ಇದನ್ನು ಡ್ರಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನೋಡಿ ನಾನು ಹೇಗೆ ಮಾಡಿದ್ದೇನೆ, ಅದನ್ನು ಮಧ್ಯದಲ್ಲಿ ನಿಲ್ಲಿಸಬಾರ್ದು. ಅಂದರೆ ಗೆರೆ ಎಳೆಯುವಾಗ ನೀವು ನಿಲ್ಲಿಸ್ತೀರಾ, ಬಟ್ ಅಲ್ಲಿ ಹಾರ್ಟ್ ಹಾಫ್ ಹಾರ್ಟ್ ಸಿಂಬಲ್ ಥರ ಮಾಡಿದ್ದೇನೆ ನೋಡಿ. ಆವಾಗ ನೀವು ಫುಲ್ಲು ಅದು ಮೇಲೆ ಬರಬೇಕು, ಎಲ್ಲಿ ಕೂಡ ನಿಲ್ಲಿಸಬಾರ್ದು. ಆನಂತರ ಅದಕ್ಕೆ ಎರಡು ಗೆರೆ ಎಳೆದು ಡೈಮಂಡ್ ಶೇಪು ಸೈಡಲ್ಲಿ ನೋಡಿ ಮೂರು, ಅದು ಡಾಟ್ ಅಲ್ಲ ಡೈಮಂಡ್ ಶೇಪು. ಆ ನಂತರ ಅದರ ಮೇಲೆ ಶೇಡ್ ಮಾಡಬೇಕು. ಹೀಗೆ ಡೈಮಂಡ್ ಶೇಪ್ ಬರೀತೀರಾ, ಶೇಡ್ ಮಾಡ್ತೀರಾ, ಈ ಸಿಂಬಲನ್ನು ನೀವು ಬರೀಬೇಕಾಗುತ್ತೆ. ನಿಮಗೆ ಬರೀಲಿಕ್ಕೆ ಆಗಲಿಲ್ಲ ಅಂದರೆ ಇದರದ್ದು ಸ್ಕ್ರೀನ್ಶಾಟ್ ತೆಗೆದು ನೀವು ಪ್ರಿಂಟೌಟು ತೆಗ್ ತೆಗೆದಿಟ್ಕೊಳ್ಳಿ. ನೀವು ಆ ಸಂಕೇತವನ್ನು ಬರೆದ ನಂತರ ಏನು ಮಾಡಬೇಕು ಅಂದರೆ, ಇವಾಗ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಸೊ ನಿಮಗೆ ಅವರು ಮೆಸೇಜ್ ಮಾಡಬೇಕಾ, ಕಾಲ್ ಮಾಡಬೇಕಾ, ಇದು ಸಂಕೇತವನ್ನು ಬರೆದ ತಕ್ಷಣ ಅಲ್ಲಿ ಒಂದು ವೈಬ್ರೇಷನ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ನಾವು ಅದಕ್ಕೆ ಪುನಃ ಚೈತನ್ಯವನ್ನು ತುಂಬಬೇಕಾಗುತ್ತೆ ಅದನ್ನು. ಸೊ ಆ ಪೇಪರ್ ಉಂಟಲ್ಲ, ವೈಟ್ ಶೀಟ್ ಮೇಲೆ ನೀವು ಪಿಂಕ್ ಅಲ್ಲ ಅಂದರೆ ರೆಡ್ ಇಂಕ್ ಪೆನ್ನಲ್ಲಿ ಆ ಸಿಂಬಲನ್ನು ಬರೆದಿರ್ತೀರಿ ನೋಡಿ, ಸಂಕೇತವನ್ನು ನೀವು ಅದಕ್ಕೆ ಚೈತನ್ಯವನ್ನು, ಜೀವಕಲೆಯನ್ನು ತುಂಬಬೇಕಾಗುತ್ತೆ ಆ ಪೇಪರ್ಗೆ. ಸೊ ನೀವು ಅಗರಬತ್ತಿ ಇಲ್ಲ ಅಂದರೆ ಸಾಂಬ್ರಾಣಿ ಹೊಗೆಯನ್ನು ಅದಕ್ಕೆ ಹಿಡಿಬೇಕಾಗುತ್ತೆ. ಆ ಪೇಪರ್ಗೆ ಹಿಡಿದು ಬಿಟ್ಟು ನೀವು ಸ್ವಲ್ಪ ಟೈಮು ಅದರದ್ದು ಹೊಗೆ ಅದು ಸಿಂಬಲ್ ಮೇಲೆ ಹೋಗಬೇಕು. ಆ ನಂತರ ನೀವು ಏನು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮಗೆ ಕಾಲ್ ಮಾಡಬೇಕಾ, ಮೆಸೇಜಸ್ ಮಾಡಬೇಕಾ? ಸೊ ಜಸ್ಟ್ ಇಮ್ಯಾಜಿನೇಷನ್ ಮಾಡಿ, ನಿಮ್ಮ ಹುಡುಗ ನಿಮಗೆ ಕಾಲ್ ಮಾಡಿ ಮಾತನಾಡ್ತಾ ಇದ್ದಾರೆ, ನಿಮ್ಮ ಹುಡುಗಿ ನಿಮಗೆ ಕಾಲ್ ಮಾಡಿ ಮಾತನಾಡ್ತಾ ಇದ್ದಾರೆ, ನಿಮ್ಮ ಹುಡುಗ ನಿಮ್ಮನ್ನು ಅನ್ಬ್ಲಾಕ್ ಮಾಡಿದ್ದಾರೆ, ನಿಮ್ಮ ಹುಡುಗಿ ನಿಮಗೆ ಅನ್ಬ್ಲಾಕ್ ಮಾಡಿದ್ದಾರೆ, ನಿಮ್ಮನ್ನು ಮೀಟ್ ಆಗ್ತೇನೆ ಅಂತ ಹೇಳ್ತಿದ್ದಾರೆ, ನೀವು ಅವರನ್ನು ನೋಡ್ತಾ ಇದ್ದೀರಾ, ಅವರು ನಿಮ್ಮನ್ನು ನೋಡ್ತಾ ಇದ್ದಾರೆ. ಜಸ್ಟ್ you feel ಅವರು ಅಂದರೆ ನಿಮ್ಮ ಆಸೆ ಕೋರಿಕೆ ನೆರವೇರಿದ ಥರ ನೀವು ಇಲ್ಲಿ ಫೀಲ್ ಮಾಡ್ಕೊಳ್ಬೇಕು. ಅದು ನಿಮ್ಮ ಹುಡುಗ ಹುಡುಗಿಯನ್ನು, ನಿಮ್ಮ ಹಸ್ಬೆಂಡ್ ಇರ್ಬೋದು. ಸೊ ಹಸ್ಬೆಂಡ್ ನಿಮ್ಮಿಂದ ದೂರ ಆಗಿದ್ದಾರೆ, ನಿಮ್ಮ ಹಸ್ಬೆಂಡ್ ನಿಮ್ಮ ಮನೆಗೆ ಬಂದ ಥರ, ನಿಮ್ಮ ಮಕ್ಕಳ ಜೊತೆ ಚೆನ್ನಾಗಿ ಇರುವ ಥರ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಬೇಕು, ಅದು ನೆರವೇರಿದ ಥರ. ಜಸ್ಟ್ ಒಂದು ಎಷ್ಟು ನೀವು ಒಂದು ಟೆನ್ ಮಿನಿಟ್ಸ್ ಮಾಡ್ಬೋದು, ಫೈವ್ ಮಿನಿಟ್ಸ್, ನೈನ್ ಸೆಕೆಂಡ್ ಕೂಡ ಮಾಡ್ಬೋದು, ಟ್ವೆಂಟಿ ಒನ್ ಸೆಕೆಂಡ್ ಕೂಡ ಮಾಡ್ಬೋದು. ಪ್ರತಿದಿನ ಇದನ್ನು ಮಾಡ್ತಾ ಹೋಗಿ ಜಸ್ಟ್ ಟ್ವೆಂಟಿ ಫೋರ್ ಅವರ್ಸಿಂದ ಫೋರ್ಟಿ ಏಯ್ಟ್ ಅವರ್ಸ್, ಅವರು ಕೆಲವೊಂದು ಸಲ ಅಡೆತಡೆಗಳಿದ್ದಾಗ ಟ್ವೆಂಟಿ ಒನ್ ಡೇಸ್ ಅಥವಾ ಫೋರ್ಟಿ ಏಯ್ಟ್ ಡೇಸಲ್ಲಿ ನಿಮಗೆ ಇದು ಒಂದು ನಿಮಗೆ ರಿಸಲ್ಟ್ ಬರುತ್ತೆ. ಆ ನಂತರ ನೀವು ಅದನ್ನು ನೀವು ಮಲಗುವಂತಹ ಪಿಲ್ಲೋ ಕವರ್ ಒಳಗೆ ಇಡಬಹುದು, ಅಥವಾ ನಿಮಗೆ ಬೇರೆ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬಹುದು. ಅದನ್ನು ಪರ್ಸಲ್ಲಿ ಆಗಲಿಲ್ಲ ಅಂದರೆ ಬೇಡ, ನೀವು ಮಲಗುವಂತಹ ಪ್ಲೇಸಲ್ಲಿ ಇಟ್ಕೊಳ್ಬಹುದು. ಎಲ್ಲಿ ನಿಮಗೆ ಆಗುತ್ತೆ ಆ ಪೇಪರನ್ನು ಇಟ್ಕೊಳ್ಬೇಕಾಗುತ್ತೆ ನೀವು. ಆನಂತರ ಡೈಲಿ ನೀವು ತೆಗೆದು ಹಾಗೆ ಅಗರಬತ್ತಿ ಅಥವಾ ಸಾಂಬ್ರಾಣಿ ಹೊಗೆಯನ್ನು ತೋರಿಸ್ತೀರಾ. ಪುನಃ ನಾನು ಏನು ಮಾಡಿ ಹೇಳಿದೆ ನೋಡಿ, ಆ ಥರನೇ ಅದನ್ನು ಇಟ್ಕೊಂಡು ನೀವು ಜಸ್ಟ್ ಫೀಲ್ ಮಾಡಿಕೊಂಡು ಆ ಪೇಪರನ್ನು ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಫೀಲ್ ಮಾಡಿಕೊಂಡು ಇಮ್ಯಾಜಿನೇಷನ್ ಮಾಡಬೇಕು. ನಿಮ್ಮ ಹುಡುಗ ನಿಮ್ಮ ಹತ್ರ ಬರ್ತಾ ಇದ್ದಾರೆ, ನಿಮ್ಮ ಹುಡುಗಿ ನಿಮಗೆ ಸಿಗ್ತಾ ಇದ್ದಾರೆ. ಸೊ ಆ ಥರ ಫೀಲ್ ಮಾಡಬೇಕು. ನಿಮ್ಮನ್ನು ಅವರು ಅನ್ಬ್ಲಾಕ್ ಮಾಡ್ತಾ ಇದ್ದಾರೆ, ಸೊ ಕಾಲ್ ಮಾಡಿ ಮಾತನಾಡ್ತಾ ಇದ್ದಾರೆ. ಜಸ್ಟ್ ಇಮ್ಯಾಜಿನೇಷನ್, ನಿಮ್ಮ ಪ್ರೀತಿಯಲ್ಲಿ ಏನೆಲ್ಲ ಸಮಸ್ಯೆ ಉಂಟು ಅದೆಲ್ಲ ಕ್ಲಿಯರ್ ಆದ ಥರ, ಸರಿಯಾದ ಥರ ನೀವು ಫೀಲ್ ಮಾಡ್ಕೊಳ್ಬೇಕು. ಇಲ್ಲಿ ನೀವು ಖುಷಿ ಖುಷಿಯಾಗಿ ಮಾಡಬೇಕಾಗುತ್ತೆ. ಆ ಪೇಪರ್ ನಿಮ್ಮ ಜೊತೆ ಹಾಗೇನೇ ಇರಲಿ. ಆ ಪೇಪರ್, ಆ ಸಿಂಬಲ್ ನಿಮ್ಮ ಜೊತೆ ಇದ್ದರೆ ತುಂಬ ಲಕ್ಕಿ. ನಿಮ್ಮ ಪ್ರೀತಿಯಲ್ಲಿ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ ಅದು ದೂರ ಆಗುತ್ತೆ. ಸೊ ಅದು ಮೀನು ಪೇಪರ್ ಹಳತ್ತಾಯಿತು, ಹರಿದೋಯ್ತು ಅಂದಾಗ ನೀವು ಅದಕ್ಕೆ ಬೆಂಕಿ ಕಡ್ಡಿಯಲ್ಲಿ ಸುಟ್ಬಿಟ್ಟು ಅದರ ಬೂದಿಯನ್ನು ಗಾಳಿಯಲ್ಲಿ ಊದಿಬಿಡಿ. ಪುನಃ ನೀವು ಇದನ್ನು ಯಾವಾಗ ಮಾಡಬೇಕು ಅಂದರೆ, ಅದು ಪೇಪರ್ ಹಾಲ್ ನೀವು ಸುಟ್ಟು ಬೂದಿ ಹಾಕ್ ಆಗುತ್ತೆ ಅಲ್ಲ, ಪೇಪರ್ ಹಳತ್ತಾಯಿತು, ಪುನೊಮ್ಮೆ ನೆಕ್ಸ್ಟ್ ನೀವು ಮಾಡಬೇಕಾಗುತ್ತೆ ಇದನ್ನು. ಇನ್ನೊಂದು ವಿಷಯ ಏನಂದರೆ, ಡೈಲಿ ನಿಮಗೆ ಅದು ಪೇಪರ್ಗೆ ಚೈತನ್ಯ ನೀಡಬೇಕು ಅಂತ ಏನೂ ಇಲ್ಲ. ಸೊ ಜಸ್ಟ್ ಸೆವೆನ್ ಡೇಸ್ಗೊಮ್ಮೆನೋ ಫಿಫ್ಟೀನ್ ಡೇಸ್ ಒಮ್ಮೆನೋ ನೀವು ಸಾಂಬ್ರಾಣಿ ಹೊಗೆ ಅಥವಾ ಅಗರಬತ್ತಿ ಹೊಗೆಯನ್ನು ತೋರಿಸ್ಬಿಟ್ಟು ಕೂಡ ಮಾಡ್ಬೋದು. If possible daily ಆಗುತ್ತೆ ಅನ್ನೋ ಓಕೆ, ಡೈಲಿ ಕೂಡ ನೀವು ಅದನ್ನು ಅಗರಬತ್ತಿ ಹೊಗೆಯನ್ನು ತೋರಿಸ್ಬಿಟ್ಟು ನೀವು ಮಾಡ್ಬೋದು. ಇದು ತುಂಬ ಸೂಪರ್ ಫಾಸ್ಟಾಗಿ ನಿಮಗೆ ವರ್ಕ್ ಆಗುತ್ತೆ. ನಿಮ್ಮ ಪ್ರೀತಿಯ ವಿಷಯದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುತ್ತೆ.
ನೀವು ನಿಮ್ಮ ಇಷ್ಟ ದೈವ ದೇವರು ಗುರುಗಳನ್ನು ನೆನೆಸ್ಬಿಟ್ಟು ಮಾಡಬಹುದು. ನಾನು ನನ್ನ ಆರಾಧ್ಯ ದೈವ Koragajja ಮತ್ತು ಮಹಾದೇವನನ್ನು ನೆನೆಸ್ಬಿಟ್ಟು ಮಾಡುವುದು ಯಾವುದೇ ಆದರೂ ಒಂದು ತಂತ್ರವನ್ನು ಮಾಡುವಾಗ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರನ್ನು ನೆನೆಸ್ಬಿಟ್ಟು ಮಾಡಿ. ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿ, ಹಾಗೆಯೇ ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.